ಇಂದಿನ ಡಿಜಿಟಲ್ ಯುಗದಲ್ಲಿ ಫೋನ್ ಬಳಕೆ ತೀರಾ ಸಾಮಾನ್ಯವಾಗಿದೆ. ನಮ್ಮ ಫೋನ್ ಕೇವಲ ಒಂದು ಸಾಧನವಾಗಿರಬಹುದು, ಆದರೆ ಇದು ನಮ್ಮ ವ್ಯಕ್ತಿತ್ವ ಮತ್ತು ಬುದ್ಧಿವಂತಿಕೆಯನ್ನು ತೋರಿಸುವ ಸಾಧನವೆಂದರೂ ತಪ್ಪಾಗಲಾರದು. ಪ್ರತಿಯೊಬ್ಬ ಮನುಷ್ಯರು ಮೊಬೈಲ್ಗೆ ತುಂಬ ಹತ್ತಿರವಾಗಿದ್ದಾರೆ. ಒಂದಿನ ಊಟ ನೀರು ಇಲ್ಲದೆ ಇರುತ್ತಾರೆ, ಆದರೆ ಮೊಬೈಲ್ ಮತ್ತು ಮೊಬೈಲ್ನಲ್ಲಿ ಇಂಟರ್ನೆಟ್ ಇಲ್ಲ ಅಂದರೆ ತಮ್ಮ ಜೀವನವೇ ಇಲ್ಲ ಅಂತ ಭಾವಿಸ್ತಾರೆ. ಅಥವಾ ಒಂದು ವೇಳೆ ಮೊಬೈಲ್ ಫೋನ್ ಕಳೆದು ಹೋದರೆ ಆವಾಗ ಕಳೆದು ಹೋದ ಫೋನ್ ಯಾವ ರೀತಿ ಹುಡುಕಬೇಕು ಎಂಬುದರ ಮಾಹಿತಿ ಬಗ್ಗೆ ನೋಡುತ್ತಾ ಹೋಗೋಣ. ಸುತ್ತು ಜಗತ್ತಿಗೆ ಸ್ವಾಗತ, ನಮಸ್ಕಾರಗಳು ಸ್ನೇಹಿತರೆ. ಹೌದು, ಫೋನ್ ಕಳೆದು ಹೋದರೆ ಆಗುವ ಆತಂಕ ಎಂಥದು ಅಂತ ಎಂಬುದು ಎಲ್ಲರಿಗೂ ಗೊತ್ತಿದೆ. ಒಂದು ಕ್ಷಣ ಕೈಯಲ್ಲಿ ಫೋನ್ ಇಲ್ಲದಿದ್ದರೂ ಚಡಪಡಿಕೆ ಶುರುವಾಗುತ್ತದೆ. ಅಂಥದ್ರಲ್ಲಿ ಫೋನ್ ಕಳೆದು ಹೋದರಂತೂ ಆಗಸವೇ ತಲೆ ಮೇಲೆ ಬಿದ್ದಂಥ ಅನುಭವವಾಗುತ್ತದೆ. ಆದರೆ ಇಂತಹ ಸಂದರ್ಭದಲ್ಲಿ ನೆರವಾಗುವಂಥ ವ್ಯವಸ್ಥೆಯನ್ನು ಕೇಂದ್ರ ಸರ್ಕಾರ ರೂಪಿಸಿದೆ. ಅದು ಯಾವ ವ್ಯವಸ್ಥೆ ಅಂತ ನೋಡೋಣ. ಮೊಬೈಲ್ ಫೋನ್ಗಳು ಈಗ ಎಲ್ಲರ ಬದುಕಿನ ಒಂದು ಭಾಗವಾಗಿ ಹೋಗಿದೆ. ಕೈಯಲ್ಲಿ ಒಂದು ಕ್ಷಣ ಫೋನ್ ಇಲ್ಲದಿದ್ದರೂ ಏನೋ ಕಳೆದುಕೊಂಡ ಭಾವ ಮೂಡಿದರೂ ಅಚ್ಚರಿಯೇನೂ ಇಲ್ಲ. ಯಾಕೆಂದರೆ ಅಷ್ಟರ ಮಟ್ಟಿಗೆ ಫೋನ್ಗಳು ಎಲ್ಲರ ಬದುಕಿನಲ್ಲಿ ಹಾಸುಹೊಕ್ಕಾಗಿದೆ. ಇನ್ನು ಸ್ಮಾರ್ಟ್ಫೋನ್ ಜಮಾನ ಆರಂಭವಾದ ಮೇಲಂತೂ ಆದ ಬದಲಾವಣೆ ಹೇಳತೀರದು. ಅದು ಜನರನ್ನು ಆವರಿಸಿಕೊಂಡ ಪರಿ ಎಂಥದು ಎಂಬುದರ ಬಗ್ಗೆ ಎಲ್ಲರಿಗೂ ಗೊತ್ತಿದೆ. ಸದ್ಯ ದಿನನಿತ್ಯದ ಕಾರ್ಯಚಟುವಟಿಕೆಗಳಲ್ಲೂ ಕೂಡ ಈ ಸ್ಮಾರ್ಟ್ ಫೋನ್ಗಳು ಬೇರೆ ಬೇರೆ ರೀತಿಯಲ್ಲಿ ನೆರವಾಗುತ್ತವೆ. ಹೀಗೆ ಮೊಬೈಲ್ ಫೋನ್ಗಳು ಎಲ್ಲರ ಬದುಕನ್ನು ವ್ಯಾಪಿಸಿಬಿಟ್ಟಿದೆ. ಇಂಥ ಉಪಯುಕ್ತ ಮೊಬೈಲ್ ಫೋನ್ ಕಳೆದು ಹೋದರೆ ಆಗುವ ಆಘಾತ ಎಂಥದ್ದು ಎಂಬುದು ಎಲ್ಲರಿಗೂ ಗೊತ್ತಿದೆ. ಯಾಕೆಂದರೆ ಫೋನ್ಗಳು ಈಗ ಬರೀ ಸಂಭಾಷಣೆಗಷ್ಟೇ ಸೀಮಿತವಾಗಿಲ್ಲ. ಇದರಲ್ಲಿ ನಮ್ಮ ವೈಯಕ್ತಿಕ ಡೇಟಾಗಳು ಇರುತ್ತವೆ, ಬ್ಯಾಂಕ್ ಅಕೌಂಟಿನ ಮಾಹಿತಿ ಇರುತ್ತದೆ, ಸೋಷಿಯಲ್ ಮೀಡಿಯಾ ಅಕೌಂಟ್ ಸಕ್ರಿಯವಾಗಿರುತ್ತದೆ, ಪಾಸ್ವರ್ಡ್ಗಳಿರುತ್ತವೆ. ಹೀಗೆ ಒಬ್ಬರ ಬದುಕಿನ ಸೂಕ್ಷ್ಮ ಮಾಹಿತಿಗಳು ಕೂಡ ಮೊಬೈಲ್ ಫೋನ್ನಲ್ಲಿ ತುಂಬಿರುತ್ತದೆ. ಹೀಗಾಗಿ ಫೋನ್ ಕಳ್ಳತನವಾಗುವುದು ಅಥವಾ ಕಳೆದು ಹೋಗುವುದು ಎಂದರೆ ಆಘಾತಕಾರಿ ಸಂಗತಿಯೇ ಆಗಿದೆ. ಆದರೆ ಈ ಸಂಕಷ್ಟದಿಂದ ಜನರನ್ನು ಪಾರು ಮಾಡುವ ಸಲುವಾಗಿ ಭಾರತ ಸರ್ಕಾರ Sanchar Sathi ಎಂಬ ಪೋರ್ಟಲನ್ನು ಲೋಕಾರ್ಪಣೆ ಮಾಡಿದೆ. ಈ ಮೂಲಕ ರಾಷ್ಟ್ರವ್ಯಾಪಿ CEIR tracking ವ್ಯವಸ್ಥೆಯನ್ನು ಜಾರಿಗೆ ತಂದಿದೆ. ಈ ಪೋರ್ಟಲನ್ನು CEIR tracking ಎಂದು ಗುರುತಿಸಲ್ಪಟ್ಟಿದ್ದು, ಒಂದೊಮ್ಮೆ ಸ್ಮಾರ್ಟ್ಫೋನ್ ಬಳಕೆದಾರರ ಫೋನ್ ಕಳ್ಳತನವಾದರೆ, ಕಳೆದು ಹೋದರೆ ಅದನ್ನು ಬ್ಲಾಕ್ ಮಾಡಲು ಅಥವಾ ಟ್ರ್ಯಾಕ್ ಮಾಡಲು ಇದು ನೆರವಾಗುತ್ತದೆ.
ಏನಿದು CEIR? ಹೆಚ್ಚುತ್ತಿರುವ ಮೊಬೈಲ್ ಫೋನ್ ಕಳ್ಳತನ ಮತ್ತು ಫೋನ್ ಕಳೆದು ಹೋಗುತ್ತಿರುವ ಪ್ರಕರಣಗಳನ್ನು ಎದುರಿಸಲು ಭಾರತ ಸರ್ಕಾರ ಕೈಗೊಂಡಿರುವ ಕ್ರಮಗಳಲ್ಲಿ ಇದು ಒಂದು. ಮೊಬೈಲ್ ಫೋನ್ ಕಳ್ಳತನವಾದಾಗ ಆಗುವ ಗೊಂದಲಗಳು, ಸಮಸ್ಯೆಗಳು ಏನೆಂಬುದು ಫೋನ್ ಬಳಕೆದಾರರಿಗೆ ಗೊತ್ತಿಲ್ಲದೆ ಏನೂ ಇಲ್ಲ. ಈಗ ದೂರಸಂಪರ್ಕ ಇಲಾಖೆ ಪ್ರಾರಂಭಿಸಿರುವ ಸರ್ಕಾರಿ portal Central Equipment Identity Register Central Equipment Identity Register phone ಕಳ್ಳತನವಾದಾಗ ಮಾಡಬೇಕಾದ ಕೆಲಸಗಳನ್ನು ಕಡಿಮೆಯಾಗಿಸಿದೆ ಮತ್ತು ಸುಲಭವಾಗಿಸುವತ್ತ ಹೆಜ್ಜೆ ಇಟ್ಟಿದೆ. ಜತೆಗೆ ಕಳೆದು ಹೋದ ಡಿವೈಸನ್ನು ಮರಳಿ ಪಡೆಯುವ ಭರವಸೆಯನ್ನು ಮೂಡಿಸಿದೆ ಈ ಆ್ಯಪ್ನಲ್ಲಿ. CEIRನಲ್ಲಿ ನಮ್ಮ ಫೋನ್ ಅನ್ನು ಬ್ಲಾಕ್ ಮಾಡೋದು ಹೇಗೆ ಅಂದರೆ, ಫೋನ್ ಕಳೆದು ಹೋದಾಗ, ಕಳ್ಳತನವಾದಾಗ ಮೊದಲು ಅದನ್ನು ಬ್ಲಾಕ್ ಮಾಡೋದು ಅಗತ್ಯ. ಹೀಗೆ ಮಾಡಿದಾಗ ನಮ್ಮ ಫೋನ್ನ ದುರ್ಬಳಕೆಯನ್ನು ತಪ್ಪಿಸಬಹುದು. CEIR ಪೋರ್ಟಲ್ನಲ್ಲಿ ನಮ್ಮ ಫೋನ್ ಬ್ಲಾಕ್ ಮಾಡಬಹುದು. ಅಂತೆ ನಮ್ಮ ಕಳೆದು ಹೋದ ಫೋನನ್ನು ನಿರ್ಬಂಧಿಸಲು ಬೇಕಾದ ಕೆಲ ಟಿಪ್ಸ್ಗಳನ್ನು ಒಂದೊಂದಾಗಿ ನೋಡುತ್ತಾ ಹೋಗೋಣ. ಮೊದಲನೇದಾಗಿ ಮೊಬೈಲ್ ಸಂಖ್ಯೆ, ಎರಡನೇದು ನಿಮ್ಮ ಡಿವೈಸ್ನ ಮಾಹಿತಿ ಅಂದರೆ ಬ್ರ್ಯಾಂಡ್ ಹೆಸರು, ಯಾವ ಮಾಡೆಲ್ ಮತ್ತು IMEI number ಅರ್ಥಾತ್ ಅಂತಾರಾಷ್ಟ್ರೀಯ ಮೊಬೈಲ್ ಸಾಧನಗಳ ಗುರುತಿನ ಸಂಖ್ಯೆ ಸೇರಿದಂತೆ ಕೆಲ ಮಾಹಿತಿಗಳ ಅಗತ್ಯ. ಮೂರನೆಯದು ಫೋನ್ ಖರೀದಿಯ ಮಾಹಿತಿ ಅಂದರೆ ಪರ್ಚೇಸ್ ಇನ್ವಾಯ್ಸ್. ನಾಲ್ಕನೆಯದು, ಇದಲ್ಲದೆ ನೀವು ನಿಮ್ಮ ಹತ್ತಿರದ ಪೊಲೀಸ್ ಠಾಣೆಯಲ್ಲಿ ಮೊಬೈಲ್ ಫೋನ್ ಕಳ್ಳತನದ ಬಗ್ಗೆ ದೂರನ್ನು ದಾಖಲಿಸಿರಬೇಕು ಮತ್ತು ದೂರಿನ ಡಿಜಿಟಲ್ ಪ್ರತಿಯನ್ನು ಪಡೆದಿರಬೇಕು. ಐದನೆಯದು, ಫೋನನ್ನು ಬ್ಲಾಕ್ ಮಾಡಲು ನಿಮ್ಮ ಅಥವಾ ಸ್ಮಾರ್ಟ್ಫೋನ್ ಮಾಲೀಕರ ಸಂಪೂರ್ಣ ವಿವರಗಳೊಂದಿಗೆ ಈ ಡಿಜಿಟಲ್ ಪ್ರತಿಯನ್ನು ಪೋರ್ಟಲ್ನಲ್ಲಿ ಅಟ್ಯಾಚ್ ಮಾಡಬೇಕು. ಆರನೆಯದು, ಇದಾದ ಬಳಿಕ ಕಳೆದು ಹೋದ ನಂಬರ್ಗೆ ಡೂಪ್ಲಿಕೇಟ್ ಸಿಮ್ ಕಾರ್ಡ್ ಪಡೆದುಕೊಳ್ಳಬೇಕು. ಏಳನೆಯದು, IMEIಯನ್ನು ಬ್ಲಾಕ್ ಮಾಡಲು ಮನವಿ ಸಲ್ಲಿಸುವಾಗ ಅಗತ್ಯವಾಗಿರುವ OTP ಪಡೆಯಲು ಈ ನಕಲಿ ಸಿಮ್ ಕಾರ್ಡನ್ನು ನೆರವಾಗುತ್ತದೆ. ಇನ್ನು ಫೋನ್ ಟ್ರ್ಯಾಕಿಂಗ್ ಹೇಗೆ ಮಾಡೋದು ಅಂದರೆ, ಫೋನ್ ನಿರ್ಬಂಧಕ್ಕೆ ಮನವಿ ಸಲ್ಲಿಸಿದ 24 ಗಂಟೆಗಳ ಒಳಗೆ ನಿಮ್ಮ ಫೋನ್ ಅನ್ನು ನಿರ್ಬಂಧಿಸಲಾಗುತ್ತದೆ. ಇದಾದ ಬಳಿಕ ಈ ಫೋನನ್ನು ಬಳಕೆ ಸಾಧ್ಯವಿರುವುದಿಲ್ಲ. ನಂತರ ಫೋನನ್ನು ಟ್ರ್ಯಾಕಿಂಗ್ ಶುರುವಾಗುತ್ತದೆ. ಫೋನ್ ಮತ್ತೆ ಸಿಕ್ಕಾಗ ಆ ಮಾಹಿತಿಯು ನಮಗೆ ಲಭ್ಯವಾಗುತ್ತದೆ.
CEIR ಮೂಲಕ ಅನ್ಬ್ಲಾಕ್ ಮಾಡೋದು ಹೇಗೆ ಅಂದರೆ, ನಿಮ್ಮ ಕಳೆದು ಹೋದ ಅಥವಾ ಕಳ್ಳತನವಾಗಿದ್ದ ಫೋನ್ ಮರಳಿ ಸಿಕ್ಕರೆ CEIR portal ಮೂಲಕ ನೀವು ಅನ್ಬ್ಲಾಕ್ ಕೂಡ ಮಾಡಿಕೊಳ್ಳುವ ಅವಕಾಶ ಕೂಡ ಇದೆ. ಬ್ಲಾಕ್ ಮಾಡಲು ಮನವಿ ಸಲ್ಲಿಸುವಾಗ ನೀವು ನೀಡಿದ್ದ ಅಗತ್ಯ ವಿವರಗಳಾದ ID ಮತ್ತು OTP ಪಡೆಯಲು ನಮೂದಿಸಬೇಕು. ಮೊಬೈಲ್ ಸಂಖ್ಯೆಯಂಥ ವಿವರಗಳನ್ನು ನಮೂದಿಸಿ ಅನ್ಬ್ಲಾಕ್ ಕೂಡ ಮಾಡಿಕೊಳ್ಳಬಹುದು. IMEI ಸಂಖ್ಯೆಯನ್ನು ಹೇಗೆ ನೋಡುವುದು ಅಂದರೆ, IMEI ಸಂಖ್ಯೆ ಎಂದರೆ ನಮ್ಮ ಫೋನಿನ ವಿಶೇಷ 15 ಸಂಖ್ಯಾತ್ಮಕ ಗುರುತಿಸುವಿಕೆ ಕ್ರಮ. ಫೋನ್ ಬಳಕೆದಾರರು ಬಿಲ್ ಅಥವಾ ಡಿವೈಸ್ನ ಬಾಕ್ಸ್ನಲ್ಲಿ IMEI ಸಂಖ್ಯೆಯನ್ನು ಕಂಡುಹಿಡಿಯಬಹುದು ಅಥವಾ ಈ ಸಂಖ್ಯೆಯನ್ನು ಕಂಡುಹಿಡಿಯಲು ನಿಮ್ಮ ಮೊಬೈಲ್ ಸಂಖ್ಯೆಯಿಂದ *#06# ಅನ್ನು ಡಯಲ್ ಮಾಡಬಹುದು. ಇದು ಈ ಸಂಖ್ಯೆಯನ್ನು ಪಡೆಯಲು ಇರುವ ಮತ್ತೊಂದು ಸುಲಭ ವಿಧಾನಗಳಲ್ಲಿ ಒಂದು. ನಿಮ್ಮ ಫೋನ್ ಕಳೆದು ಹೋದರೆ ಅಥವಾ ಕಳ್ಳತನವಾಗಿದ್ದರೆ ನೀವು ಆಗ IMEI ಅನ್ನು ಬ್ಲಾಕ್ ಕೂಡ ಮಾಡಬೇಕಾಗುತ್ತದೆ. IMEI ಮುಖಾಂತರ ನಕಲಿ ಫೋನ್ಗಳನ್ನು ಕಂಡುಹಿಡಿಯುವುದು ಹೇಗೆ ಅಂದರೆ, ಇತ್ತೀಚಿನ ಕ್ರಮಗಳಲ್ಲಿ ಸರ್ಕಾರ ಮೊಬೈಲ್ ಸಾಧನಗಳಿಗೆ ತಮ್ಮ 15 ಅಂಕಿಯ IMEI ಸಂಖ್ಯೆಗಳನ್ನು ಮಾರಾಟಕ್ಕೆ ಮೊದಲು ಬಹಿರಂಗಪಡಿಸಬೇಕೆಂಬುದು ಕಡ್ಡಾಯವಾಗಿದೆ. ಈ ಹೊಸ ಕ್ರಮ ನೆಟ್ವರ್ಕ್ಗೆ ಅನಧಿಕೃತ ಮೊಬೈಲ್ ಫೋನ್ಗಳ ಪ್ರವೇಶವನ್ನು ತಡೆಯುವ ಗುರಿಯನ್ನು ಹೊಂದಿದೆ. ಕೆಲವೊಮ್ಮೆ ಡಿವೈಸ್ ಖರೀದಿಗೆ ಮುನ್ನ ಅದರ ವಸ್ತುಸ್ಥಿತಿಯನ್ನು ಪರಿಶೀಲಿಸುವುದು ಒಳ್ಳೆಯದು. ಬಳಕೆದಾರರು KYM app ಮೂಲಕ ಡೌನ್ಲೋಡ್ ಮಾಡಿ ಮೊಬೈಲ್ ಡಿವೈಸ್ ಖರೀದಿಸುವ ಮೊದಲು ಅದರ ಮಾನ್ಯತೆಯನ್ನು ಪರಿಶೀಲಿಸಬಹುದು. KYM ಅಂದರೆ ನೋ your mobile. ಒಂದೊಮ್ಮೆ ಮೊಬೈಲ್ನ ಸ್ಥಿತಿ ಬ್ಲಾಕ್ ಲಿಸ್ಟ್ನಲ್ಲಿದ್ದರೆ ಅಥವಾ ನಕಲಿ ಈಗಾಗಲೇ ಬಳಕೆಯಲ್ಲಿದೆ ಎಂದು ಇಲ್ಲಿ ಕಾಣಿಸಿಕೊಂಡರೆ ಆ ಡಿವೈಸನ್ನು ಖರೀದಿಸದೇ ಇರುವುದು ಉತ್ತಮ. ಇದಲ್ಲದೆ ಬಳಕೆದಾರರು KYM ಎಂದು ಟೈಪ್ ಮಾಡಿ 15 ಸಂಖ್ಯಾತ್ಮಕ IMEI number ಜೊತೆಗೆ 14422ಗೆ SMS ಕಳುಹಿಸುವ ಮೂಲಕವೂ ಮೊಬೈಲಿನ ಸ್ಥಿತಿಯನ್ನು ಕಂಡುಕೊಳ್ಳಬಹುದು. ಪ್ರಾಯೋಗಿಕವಾಗಿ ಕೆಲವು ಕಡೆ ಈ ವ್ಯವಸ್ಥೆಯನ್ನು ಆರಂಭಿಸಲಾಗಿತ್ತು. ಅಂತೆಯೇ CEIRನ ಅಧಿಕೃತ ವೆಬ್ಸೈಟ್ನಲ್ಲಿರುವ ಮಾಹಿತಿಯಂತೆ ಇದುವರೆಗೆ ಈ ವ್ಯವಸ್ಥೆಯ ಮೂಲಕ 4.77 ಲಕ್ಷ ಮೊಬೈಲ್ ಫೋನ್ಗಳನ್ನು ಬ್ಲಾಕ್ ಮಾಡಲಾಗಿದೆ. 2.42 ಲಕ್ಷ ಫೋನ್ಗಳನ್ನು ಟ್ರ್ಯಾಕ್ ಮಾಡಲಾಗಿದೆ ಮತ್ತು 8,498 ಫೋನ್ಗಳನ್ನು ಮತ್ತೆ ಪಡೆಯಲಾಗಿದೆ. ಇದೀಗ ಈ ವ್ಯವಸ್ಥೆ ದೇಶವ್ಯಾಪಿ ಜಾರಿಗೆ ಬಂದಿದೆ.
ಟೆಲಿಕಾಂ ಆಪರೇಟರ್ಗಳು ಮತ್ತು CEIR ವ್ಯವಸ್ಥೆಯಲ್ಲಿ ನಿಮ್ಮ ಡಿವೈಸ್ನ IMEI ಸಂಖ್ಯೆ ಮತ್ತು ಅದಕ್ಕೆ ಲಿಂಕ್ ಮಾಡಲಾದ ಮೊಬೈಲ್ ಸಂಖ್ಯೆಯ ಮಾಹಿತಿ ಕೂಡ ಇರುತ್ತದೆ. ಈ ಮಾಹಿತಿಯ ಮೂಲಕ ಕಳೆದು ಹೋದ ಮತ್ತು ಕದ್ದ ಮೊಬೈಲ್ ಫೋನ್ಗಳನ್ನು CEIR ವ್ಯವಸ್ಥೆಯ ಮೂಲಕ ಟ್ರ್ಯಾಕ್ ಮಾಡಲು ಸುಲಭವಾಗುತ್ತದೆ. CEIR ವ್ಯವಸ್ಥೆಯು ಆರ್ಥಿಕ ಪ್ರಯೋಜನಗಳನ್ನು ಹೊಂದಿದೆ. ಫೋನ್ಗಳ ಕಳ್ಳಸಾಗಣೆ ಮತ್ತು ಅಕ್ರಮ ಮಾರಾಟಕ್ಕೆ ಕಡಿವಾಣ ಹಾಕುವ ಮೂಲಕ ಸರ್ಕಾರದ ಬೊಕ್ಕಸಕ್ಕೆ ಆಗುವ ಆದಾಯ ನಷ್ಟವನ್ನು ತಡೆಯುತ್ತದೆ. ಇದರ ಜೊತೆಗೆ ನಕಲಿ ಫೋನ್ಗಳ ಬಳಕೆಯನ್ನು ತಡೆಯುವ ಮೂಲಕ ರಾಷ್ಟ್ರೀಯ ಭದ್ರತಾ ಸಮಸ್ಯೆಗಳನ್ನು ಸಹ ಪರಿಹರಿಸುತ್ತದೆ. ಮೊಬೈಲ್ ಕಳ್ಳತನಕ್ಕೆ ಯಾವ ರೀತಿ ಬ್ರೇಕ್ ಹಾಕುವುದು ಅಂದರೆ, ಕಳ್ಳತನವಾದ ಅಥವಾ ಕಳೆದು ಹೋದ ಫೋನ್ಗಳ ಬಗ್ಗೆ ತಿಳಿಸಲು ಸುಲಭವಾಗಲು ಮತ್ತು ಇಂತಹ ಸಂದರ್ಭದಲ್ಲಿ ದೇಶಾದ್ಯಂತ ಈ ಮೊಬೈಲ್ ಫೋನ್ ಬಳಕೆಯನ್ನು ನಿರ್ಬಂಧಿಸುವುದು ಮತ್ತು ಮೊಬೈಲ್ ಬಳಕೆದಾರರ ಒಳಿತನ್ನು ಗಮನದಲ್ಲಿಟ್ಟುಕೊಂಡು ಜಾರಿಯಾದ ಸರ್ಕಾರದ ಉಪಕ್ರಮಗಳ ಬಗ್ಗೆ ಜಾಗೃತಿ ಮೂಡಿಸುವ ಮೂಲಕ ಮೊಬೈಲ್ ಬಳಕೆದಾರರನ್ನು ಇನ್ನಷ್ಟು ಸುರಕ್ಷಿತವಾಗಿಸುವ ಗುರಿಯನ್ನು ಈ ಸಂಚಾರ ಸಾಥಿ ಹೊಂದಿದೆ. ಇದರ ಜೊತೆಗೆ ಮೊಬೈಲ್ ಫೋನ್ ಕಳ್ಳತನಕ್ಕೆ ಬ್ರೇಕ್ ಹಾಕುವ ಉದ್ದೇಶವನ್ನು ಇದು ಹೊಂದಿದೆ. ಈ ಫೋನನ್ನು ಸುಲಭವಾಗಿ ಪತ್ತೆ ಹಚ್ಚಲು, ನಕಲಿ ಮೊಬೈಲ್ಗಳನ್ನು ಕಂಡುಹಿಡಿಯಲು, ನಕಲಿ ಫೋನ್ಗಳ ಮಾಹಿತಿಯನ್ನು ಪಡೆಯುವ ಬಗೆಯ ಬಗ್ಗೆ ಗ್ರಾಹಕರಿಗೆ ಅರಿವು ಮೂಡಿಸುವ ಮೂಲಕ ಅವರ ಹಿತಾಸಕ್ತಿಯನ್ನು ಕಾಪಾಡುವ ಗುರಿಯನ್ನು ಈ ವ್ಯವಸ್ಥೆ ಹೊಂದಿದ್ದು, ಇದು ಮೊಬೈಲ್ ಫೋನ್ ಬಳಕೆದಾರರಿಗೆ ಇನ್ನೊಂದಷ್ಟು ಬಲ ತಂದಿದೆ. ಸಂಚಾರ ಸಾಥಿ ವೆಬ್ಸೈಟ್ಗೆ ಭೇಟಿ ನೀಡುವುದು ಹೇಗೆ ಅಂದರೆ, ನಿಮ್ಮ ಫೋನ್ ಕಳೆದು ಹೋದಾಗ ಅಥವಾ ಕಳ್ಳತನವಾದಾಗ ನೀವು ಮೊದಲು ಮಾಡಬೇಕಾದ ಕೆಲಸ ಸಂಚಾರ ಸಾಥಿ ವೆಬ್ಸೈಟ್ಗೆ ಭೇಟಿ ನೀಡುವುದು. ನೀವು ಯಾವುದೇ ವೆಬ್ ಬ್ರೌಸರ್ ಬಳಸಿ ಮೊಬೈಲ್ ಫೋನ್ ಅಥವಾ ಡೆಸ್ಕ್ಟಾಪ್ನಲ್ಲಿ ಈ ವೆಬ್ಸೈಟನ್ನು ಓಪನ್ ಮಾಡ್ಕೊಳ್ಬೋದು. Sanchar Sathi website link https://sancharsaathi.gov.in/. ಈ ಆಯ್ಕೆಯನ್ನು ಹೇಗೆ ಆರಿಸಿಕೊಳ್ಳುವುದು ಅಂದರೆ, ಸಂಚಾರ ಸಾಥಿ ವೆಬ್ಸೈಟ್ಗೆ ಭೇಟಿ ನೀಡಿದ ಬಳಿಕ ಸಿಟಿಜನ್ ಸೆಂಟ್ರಿಕ್ ಸರ್ವಿಸ್ ಎಂಬ ವಿಭಾಗವನ್ನು ಕ್ಲಿಕ್ ಮಾಡಬೇಕು. ಅಲ್ಲಿ ಕೆಳಗೆ ಸ್ಕ್ರಾಲ್ ಮಾಡಿದಾಗ ನಮಗೆ ನಮ್ಮ ಕಳೆದು ಹೋದ ಕಳ್ಳತನವಾದ ಮೊಬೈಲನ್ನು ನಿರ್ಬಂಧಿಸಬೇಕು. ಬ್ಲಾಕ್ your last ಅಥವಾ ಸ್ಟೋಲನ್ ಮೊಬೈಲ್ ಎಂಬ ಆಯ್ಕೆ ಕಾಣುತ್ತದೆ, ಅದನ್ನು ಕ್ಲಿಕ್ ಮಾಡಬೇಕು.
ಅದಾದ ನಂತರ ಮುಂದಿನ ಹಂತ ಅಂದರೆ block your lost stolen mobile click ಮಾಡಿದ ತಕ್ಷಣ ವೆಬ್ಸೈಟ್ನಲ್ಲಿ ಇನ್ನೊಂದು ಪೇಜ್ ತೆರೆದುಕೊಳ್ಳುತ್ತದೆ. ಬ್ಲಾಕ್ ಸ್ಟೋಲನ್ ಲಾಸ್ಟ್ ಮೊಬೈಲ್ ಅಂತ ಕಳೆದು ಹೋದ ಅಥವಾ ಕಳ್ಳತನವಾದ ಮೊಬೈಲನ್ನು ನಂಬರನ್ನು ನಿರ್ಬಂಧಿಸಬೇಕು ಎಂಬ ಕೆಂಪು ಬಟನನ್ನು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ತಕ್ಷಣ ಮೂರು ವಿಭಾಗಗಳೊಂದಿಗೆ ನಾವು ಭರ್ತಿ ಮಾಡಬೇಕಾದ ಫಾರ್ಮ್ ಕಾಣಿಸಿಕೊಳ್ಳುತ್ತದೆ. ಡಿವೈಸನ ಮಾಹಿತಿ, ಕಳೆದು ಹೋದ ಬಗೆಗಿನ ಮಾಹಿತಿ ಮತ್ತು ಮೊಬೈಲನ್ನ ಮಾಲೀಕನ ವೈಯಕ್ತಿಕ ವಿವರ ಎಂಬ ಮೂರು ವಿಭಾಗಗಳಲ್ಲಿ ನಾವು ಅಗತ್ಯ ವಿವರಗಳನ್ನು ತುಂಬಬೇಕಾಗುತ್ತದೆ. ಈ ಫಾರ್ಮ್ ಭರ್ತಿ ಮಾಡಲು ಬೇಕಾದ ಅಗತ್ಯ ವಿವರಗಳಲ್ಲಿ ಪ್ರಮುಖವಾದದ್ದು ಫೋನ್ ಕಳ್ಳತನದ ಬಗ್ಗೆ ನಾವು ಸ್ಥಳೀಯ ಪೊಲೀಸ್ ಠಾಣೆಗೆ ನೀಡಿದ ದೂರಿನ ಪ್ರತಿ ಮತ್ತು ದೂರಿನ ಸಂಖ್ಯೆ. ಇದರ ಜೊತೆಗೆ IMEI ಸಂಖ್ಯೆ ಕೂಡ ಮುಖ್ಯವಾಗಿರುತ್ತದೆ. ಇದರ ಜೊತೆಗೆ OTP ಸ್ವೀಕರಿಸಲು ಬೇಕಾದ ಇನ್ನೊಂದು ಫೋನ್ ಸಂಖ್ಯೆಯನ್ನು ಕೂಡ ಇಲ್ಲಿ ಮಾಡ್ಬೋದು, ಅಂದರೆ ನಮೂದಿಸಬೇಕು. ಇನ್ನೊಂದು ನಂಬರನ್ನು ಕೂಡ ಆ್ಯಡ್ ಮಾಡಬಹುದು. ಇದೆಲ್ಲ ಆದ ಮೇಲೆ ಒಂದು ವೇಳೆ ನಾವು ಏನೇನು ಭರ್ತಿ ಮಾಡಿದ್ದೀವಿ ಅಂತ ಅದನ್ನು ಒಂದು ಸಾರಿ ಚೆಕ್ ಮಾಡ್ಕೋಬೇಕು. ಅಂದರೆ ನಾವು ತುಂಬಿದ ಮಾಹಿತಿಗಳ ಬಗ್ಗೆ ಇನ್ನೊಂದು ಸಲ ಕಣ್ಣಾಡಿಸ್ಬೇಕು. ಒಮ್ಮೆ ಫಾರ್ಮ್ ಭರ್ತಿಯಾದ ನಂತರ ಅಲ್ಲಿ ಕಾಣುವ ಡಿಕ್ಲರೇಷನ್ ಅನ್ನು ಕ್ಲಿಕ್ ಮಾಡುವ ಮೂಲಕ ಖಚಿತಪಡಿಸಿಕೊಳ್ಳಬೇಕು ಮತ್ತು ಸಬ್ಮಿಟ್ ಬಟನನ್ನು ಒತ್ತಬೇಕು. ಇದು ಕಳ್ಳರಿಗೆ ಶಾಕ್ ಆಗುತ್ತದೆ. ಯಾಕಂದರೆ ಈ ಎಲ್ಲ ಹಂತಗಳನ್ನು ಪೂರೈಸಿದ ಬಳಿಕ ಶಾಕ್ ಆಗುವ ಸರದಿ ಕಳ್ಳರದ್ದು. ಒಮ್ಮೆ ನಿಮ್ಮ ಡಿವೈಸ್ ಬ್ಲಾಕ್ ಮಾಡಿದರೆ ಅದು ಕಳ್ಳರ ಪಾಲಿಗೆ ನಿಷ್ಪ್ರಯೋಜಕ. ದೇಶಾದ್ಯಂತ ಯಾವುದೇ ಸಿಮ್ ಕಾರ್ಡ್ನಲ್ಲಿ ಇದು ಕಾರ್ಯನಿರ್ವಹಿಸುವುದಿಲ್ಲ. ಅಂದರೆ ಕಳ್ಳರು ನಿಮ್ಮ ಸಿಮ್ ಕಾರ್ಡ್ ತೆಗೆದು ಎಸೆದು ತಮ್ಮ ಸಿಮ್ ಕಾರ್ಡ್ ಬಳಸಿದರೂ ಕೂಡ ಮೊಬೈಲ್ ಫೋನ್ ಕಾರ್ಯನಿರ್ವಹಿಸುವುದಿಲ್ಲ. ಒಮ್ಮೆ ಬ್ಲಾಕ್ ಮಾಡಿದ ಮೊಬೈಲ್ ಫೋನ್ ಮತ್ತೆ ಸಿಕ್ಕರೆ ಅನ್ಬ್ಲಾಕ್ ಮಾಡೋದು ಹೇಗೆ ಎಂಬ ಚಿಂತೆ ಎಲ್ಲರಿಗೂ ಕಾಡುತ್ತದೆ, ಪ್ರಶ್ನೆ ಕೂಡ ಇರುತ್ತದೆ. ಆದರೆ ಅದಕ್ಕೆ ಚಿಂತೆ ಬೇಡ. ಸಂಚಾರ ಸಾಥಿ ಪೋರ್ಟಲ್ ಬಳಸಿ ನಿರ್ಬಂಧಿಸಲಾದ ಡಿವೈಸ್ ಬಳಿಕ ಮೂಲ ಮಾಲೀಕರಿಗೆ ಸಿಕ್ಕರೆ ಅವರು ಮತ್ತೆ ಅದನ್ನು ಅನ್ಬ್ಲಾಕ್ ಮಾಡಿಕೊಂಡು ಬಳಸಬಹುದು. ಅದಕ್ಕೂ ಸಂಚಾರಿ ಸಾಥಿ ಪೋರ್ಟಲ್ನಲ್ಲಿ ಆಯ್ಕೆ ಇದೆ, ಅನ್ಬ್ಲಾಕ್ ಫೌಂಡ್ ಮೊಬೈಲ್ ಅಂತ. ಮರಳಿ ಸಿಕ್ಕ ಫೋನನ್ನು ಅನ್ಬ್ಲಾಕ್ ಮಾಡಿ ಎಂಬ ಹಸಿರು ಆಯ್ಕೆಯನ್ನು ಕ್ಲಿಕ್ ಮಾಡಿ ಸೂಕ್ತ ವಿವರಗಳನ್ನು ನಮೂದಿಸಬೇಕು. ID mobile ಸಂಖ್ಯೆ, ಬ್ಲಾಕ್ ಮಾಡಲು OTP ಸ್ವೀಕರಿಸಲು ಮತ್ತು ನೋಟಿಫಿಕೇಷನ್ ಪಡೆಯಲು ನೀಡಿದ ಮೊಬೈಲ್ ಸಂಖ್ಯೆ ಆಗಿರಬೇಕು. ಹಾಗೂ ಅನ್ಬ್ಲಾಕ್ನ ಕಾರಣಗಳನ್ನು ಆಯ್ಕೆ ಮಾಡಿ ಸೂಕ್ತ ವಿವರಗಳನ್ನು ನಮೂದಿಸಬೇಕು. ಅಂದರೆ ಅಲ್ಲಿ ಹೇಳಬೇಕು, ಕರೆಕ್ಟಾದ ನಂಬರನ್ನು ಹೇಳಿರಬೇಕು. ಕ್ಯಾಪ್ಚಾವನ್ನು, ಅಲ್ಲಿ ಕ್ಯಾಪ್ಚಾ ಅಂತ ಇರುತ್ತೆ, ಕ್ಯಾಪ್ಚಾವನ್ನು ಭರ್ತಿ ಮಾಡಬೇಕು. OTP ಸ್ವೀಕರಿಸಿ ಆಯ್ಕೆ ಕ್ಲಿಕ್ ಮಾಡಬೇಕು. OTP ನಮೂದಿಸಿ ಮತ್ತು ಅನ್ಬ್ಲಾಕ್ ವಿನಂತಿಗಾಗಿ ಸಬ್ಮಿಟ್ ಬಟನ್ ಮಾತ್ರ ಮರೆಯದೆ ಒತ್ತು ಮಾಡಬೇಕು.
ಆವಾಗ ನಿಮ್ಮ ಕಳೆದು ಹೋದ ಅಥವಾ ಕಳ್ಳತನವಾದ ನಂಬರ್ ಮೊಬೈಲ್ ನಿಮಗೆ ಸಿಗುತ್ತದೆ. ಇದಕ್ಕೆ ಸಂಬಂಧಪಟ್ಟಂತೆ ಏನೇ ವಿಷಯಗಳಿದ್ದರೆ ನಿಮಗೆ ಅಪ್ಡೇಟ್ಗಳನ್ನು ನೀಡುತ್ತಿರುತ್ತೇವೆ. ನೀವು ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ಮತ್ತೆ ಮತ್ತೆ ಭೇಟಿಯಾಗೋಣ. ನಮಸ್ತೆ, ಜೈ ಕರ್ನಾಟಕ ಮಾತೆ.